ಎಲ್ರಿಗೂ ನಮಸ್ಕಾರ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಯಶಸ್ವಿಯಾಗಬೇಕು ಅಂತ ಹೇಳಿ ಕನಸು ಕಾಣೋದು ಸಹಜ. ಇದರಲ್ಲಿ ಕೆಲವರು ಮಾತ್ರ ಯಶಸ್ವಿಯಾಗ್ತಾರೆ, ಮತ್ತೆ ಕೆಲವರು ಸೋಲನ್ನು ಅನುಭವಿಸ್ತಾರೆ. ಉದ್ಯೋಗದ ನಿರೀಕ್ಷೆಯಲ್ಲಿರುವ ಎಲ್ಲರೂ ಕೂಡ ಹೇಗಾದರೂ ಮಾಡಿ ಉದ್ಯೋಗ ಪಡ್ಕೊಳ್ಬೇಕು ಅಂತ ಹೇಳಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗ್ತಾರೆ. ಆದರೆ ಬಹುತೇಕರಿಗೆ ಯಶಸ್ಸು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಕಾರಣ ಏನು? ನಾವು ಸೋತಿದ್ದಾದರೂ ಎಲ್ಲಿ ಅನ್ನುವಂತಹ ವಿಶ್ಲೇಷಣೆಗೆ ಕೂಡ ಹೋಗೋದಿಲ್ಲ. ಇದ್ದಂತಹ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಜೀವನದಲ್ಲಿ ವಿಫಲತೆಯ ಹಾದಿಯನ್ನು ಹಿಡಿತಾರೆ. ಜೀವನದಲ್ಲೇ ಯಶಸ್ಸು ಪಡಿಬೇಕು ಅಂತ ಹೇಳಿದ್ರೆ ಸೋತಾಗ ನಮ್ಮ ಸೋಲಿಗೆ ಕಾರಣ ಏನು ಅನ್ನೋದನ್ನು ತಿಳ್ಕೊಂಡು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸೋಲಾಯಿತು ಅಂತಂದರೆ ಇದಕ್ಕೆ ನಮ್ಮ ಒಂದು ಪ್ರಿಪ್ರೇಷನ್ನಲ್ಲಿ ಏನೋ ದೋಷ ಇದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಸಾಮಾನ್ಯವಾಗಿ ವೈಫಲ್ಯಕ್ಕೆ ಕಾರಣ ಆಗ್ತಕ್ಕಂತಹ ಕೆಲವೊಂದು ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸೋಲಾಗೋದಕ್ಕೆ ಸಾಮಾನ್ಯವಾಗಿ ನಮ್ಮ ನಂಬಿಕೆಗಳು ಕೂಡ ಕಾರಣ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ, ನಮ್ಮಿಂದ ಇದು ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಪದೇ ಪದೇ ಬಳಸೋದ್ರಿಂದ ನಮ್ಮ ಬ್ರೈನಲ್ಲಿ ಆಗೋದೇ ಇಲ್ಲ, ಈ ಕೆಲಸ ನನ್ನ ಕೈಯಿಂದ ಆಗೋದಿಲ್ಲ ಅನ್ನೋದು ರಿಜಿಸ್ಟರ್ ಆಗಿಬಿಡುತ್ತೆ. ಸೊ ಈ ರೀತಿ ರಿಜಿಸ್ಟರ್ ಆದ ನಂತರ ನಾವು ಯಾವುದೇ ಒಂದು ಕೆಲಸವನ್ನು, ಯಾವುದೇ ಒಂದು ಕಾರ್ಯವನ್ನು ಮಾಡೋದಕ್ಕೆ ಆರಂಭ ಮಾಡಿದ್ರೂ ಕೂಡ ಅದರಿಂದ ನಮಗೆ ನಿರಾಸೆ, ಬೇಜಾರು ಕಂಡುಬರುತ್ತೆ. ಇನ್ನು ಎರಡನೇದಾಗಿ ದೌರ್ಬಲ್ಯದ ಕಡೆಗೆ ಹೆಚ್ಚಿನ ಒಂದು ಕಾನ್ಸಂಟ್ರೇಟ್ ಮಾಡೋದು, ಗಮನ ಕೊಡೋದು. ಸೊ ನಿಮ್ಮಲ್ಲಿಯ ಒಂದು ಕೆಟ್ಟ ಗುಣಗಳ ಪಟ್ಟಿ ಮಾಡಿ ಅಂತ ಹೇಳ್ಬಿಟ್ಟು ಯಾರಾದರೂ ನಿಮಗೆ ಹೇಳಿದ್ರೆ ನಿಮ್ಮಲ್ಲಿ ಇರ್ತಕ್ಕಂತಹ ದೌರ್ಬಲ್ಯಗಳನ್ನು ಲೆಕ್ಕ ಇಲ್ಲದಷ್ಟು ಪಟ್ಟಿ ಮಾಡಿರ್ತೀರ. ಅದೇ ಒಬ್ಬ ವ್ಯಕ್ತಿಗೆ ನಿಮ್ಮಲ್ಲಿರ್ತಕ್ಕಂತಹ ಒಳ್ಳೆಯ ಗುಣವನ್ನು ಪಟ್ಟಿ ಮಾಡಿ ಅಂತ ಹೇಳಿದಾಗ ತಡಬಡಾಯಿಸ್ತಾರೆ. ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಳ್ಳೆಯ ಗುಣಗಳಿಗಿಂತಲೂ ಕೂಡ ದೌರ್ಬಲ್ಯದ ಕಡೆಗೆ ಹೆಚ್ಚು ಗಮನವನ್ನು ನೀಡ್ತಾ ಇರ್ತೀವಿ. ಸೊ ಇದರಿಂದ ನಮ್ಮಲ್ಲಿ ಇರ್ತಕ್ಕಂತಹ ದೌರ್ಬಲ್ಯವನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಮೂರನೇದಾಗಿ ಕಂಪೇರ್ ಮಾಡ್ಕೊಳ್ಳೋದು, ಹೋಲಿಕೆ ಮಾಡ್ಕೊಳ್ಳೋದು. ನಮಗಿಂತ ಹೆಚ್ಚು ಯಶಸ್ಸು ಗಳಿಸಿದವ್ರ ಜೊತೆಗೆ ನಾವು ಹೋಲಿಕೆ ಮಾಡ್ಕೊಳ್ತೀವಿ. ಇದರಿಂದ ಅವ್ರಿಗೆ ಇರ್ತಕ್ಕಂತಹ ಅದೃಷ್ಟ ನಮಗೆ ಇಲ್ವಲ್ಲ ಅನ್ನುವಂತಹ ಒಂದು ಭಾವನೆ ಉಂಟಾಗುತ್ತೆ. ಇದು ಅವರಲ್ಲಿ ಕೀಳರಿಮೆಗೆ ಕಾರಣ ಆಗ್ತಾ ಹೋಗುತ್ತೆ. ಸೊ ಕೀಳರಿಮೆಯಿಂದ ಕೂಡಿರ್ತಕ್ಕಂತಹ ವ್ಯಕ್ತಿ ಒಂದು ಶಕ್ತಿಯಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ ಭಯಗಳಿಂದ ಕೂಡಿರೋ ಅಂಥದ್ದು. ಪ್ರಸಿದ್ಧ ಮನೋವಿಜ್ಞಾನಿ ನೆಪೋಲಿಯನ್ ಹಿಲ್ರವರು ಪ್ರತಿಯೊಬ್ಬರಲ್ಲೂ ಕೂಡ ಆರು ಪ್ರಕಾರದ ಭಯಗಳಿದಾವೆ ಅಂತ ಹೇಳಿದ್ದಾರೆ. ಯಾವುದದು? ಬಡತನದ ಭಯ, ಸೋಲಿನ ಭಯ, ಮರ್ಯಾದೆ ಹೋದರೆ ಹೇಗೆ ಅನ್ನುವಂತಹ ಒಂದು ಭಯ ಆಗಿರ್ಬೋದು, ಪ್ರೀತಿಸುವವರು ದೂರ ಆದರೆ ಅಂತಕ್ಕಂತಹ ಭಯ, ಸಾವಿನ ಭಯ, ಆರೋಗ್ಯದ ಭಯ. ಸೊ ಈ ಭಯಗಳಲ್ಲಿ ಯಾರು ಹೆಚ್ಚು ಇರುತ್ತೋ, ಈ ಭಯಗಳು ಯಾರಲ್ಲಿ ಹೆಚ್ಚಾಗಿ ಇರುತ್ತೋ ಅಂಥವರಲ್ಲಿ ಆತಂಕ, ಗೊಂದಲ ಹಾಗೆ ಜಿಗುಪ್ಸೆ ಹೆಚ್ಚಾಗಿರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಐದನೇದಾಗಿ ಅಪರಾಧಿ ಪ್ರಜ್ಞೆ. ಜೀವನದಲ್ಲಿ ತಿಳಿದೋ ಅಥವಾ ತಿಳಿದೇನೋ ಕೆಲವೊಂದು ತಪ್ಪುಗಳಿಂದ ಜರ್ಜರಿತರಾಗ್ಬಿಟ್ಟಿರ್ತೀವಿ. ನಾವು ಹಿಂದೆ ಮಾಡಿದಂತಹ ತಪ್ಪುಗಳನ್ನು ಪದೇ ಪದೇ ನೆನೆಸ್ಕೊಳ್ತಾ ಇರ್ತೀವಿ. ಇದರಿಂದ ನಮ್ಮಲ್ಲಿ ಅಪರಾಧಿ ಪ್ರಜ್ಞೆ ಜಾಗೃತವಾಗಿ ನಾವು ಏನೇ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಆ ಕೆಲಸದಿಂದ ನಾವು ಹಿಂದೆಜ್ಜೆ ಹಾಕ್ಬಿಟ್ಟಿರ್ತೀವಿ. ಇನ್ನು ಆರನೇದಾಗಿ ಫಲಿತಾಂಶದ ಮೇಲೆ ಹೆಚ್ಚಿನ ಒಂದು ಗಮನವನ್ನು ಕೊಡುವಂಥದ್ದು.
ಕೆಲಸದ ಮೇಲೆ ಹೆಚ್ಚು ಗಮನ ಹರಿಸಬೇಕು. ಅದರ ಬದಲಾಗಿ ಕೇವಲ ಫಲಿತಾಂಶದ ಬಗ್ಗೆನೇ ನಾವು ಹೆಚ್ಚಿನ ಒಂದು ಕಾನ್ಸಂಟ್ರೇಟ್ ಮಾಡೋದ್ರಿಂದ ಪರಿಣಾಮಕಾರಿಯಾಗಿ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಏಳನೇದಾಗಿ ಟೀಕೆಗಳಿಗೆ ಹೆಚ್ಚು ಗಮನವನ್ನು ಕೊಡುವಂಥದ್ದು. ನಮ್ಮ ಬಗ್ಗೆ ಯಾರಾದರೂ ಟೀಕೆ ಮಾಡ್ತಾ ಇದ್ದಾರೆ, ನಾವು ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅವರು ಮಾಡಿದಂತಹ ಟೀಕೆಗಳನ್ನು ತಲೆಯಲ್ಲಿ ಇಟ್ಕೊಂಡು ತಿರುಗಾಡ್ತಾ ಇರ್ತೀವಿ. ಇದರಿಂದ ತಲೆನೋವು ಜಾಸ್ತಿ ಆಗುತ್ತೆ ಹೊರತು ಅದರಿಂದ ಯಾವುದೇ ಒಂದು ಪ್ರಯೋಜನಗಳು ಆಗೋದಿಲ್ಲ. ಸೊ ಇದು ಕೂಡ ಎಲ್ಲೋ ಒಂದು ಕಡೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಸೋಲೋದಕ್ಕೆ ಕಾರಣ ಆಗುತ್ತೆ. ಇನ್ನು ಎಂಟನೇದಾಗಿ ಗುರಿ ಇಲ್ಲದೇ ಮಾಡದೇ ಇರುವಂಥದ್ದು ಅಥವಾ ಯಾವುದೇ ರೀತಿಯಂತಹ ಗುರಿ ಇಲ್ಲದೇ ಇರುವಂಥದ್ದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಸ್ಪಷ್ಟವಾದ ಗುರಿ ಇರಬೇಕಾಗುತ್ತೆ. ಗುರಿ ಇಲ್ಲದೇ ಇದ್ದಾಗ ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ಪಷ್ಟತೆ ಕೂಡ ಬರೋದಿಲ್ಲ. ಸ್ಪಷ್ಟತೆ ಇಲ್ಲದೇ ಇದ್ದರೆ ಫಲಿತಾಂಶದಲ್ಲಿಯೂ ಕೂಡ ಏನಾಗುತ್ತೆ, ಅಸ್ಪಷ್ಟತೆ ಉಂಟಾಗುತ್ತೆ. ಇನ್ನು ಒಂಬತ್ತನೇದಾಗಿ ಪ್ರಾರ್ಥನೆ ಕೊರತೆ. ಪರಮಾತ್ಮನೇ, ನನ್ನನ್ನು ನೀನು ಉಪಯೋಗಿಸುವ ಉಪಕರಣವನ್ನಾಗಿ ಮಾಡಿಕೊಂಡು ನನ್ನಿಂದ ಜಗತ್ತಿನಲ್ಲಿ ಒಳ್ಳೆಯದನ್ನೇ ಮಾಡಿಸು. ಈ ಕ್ಷಣದಿಂದ ನಾನು ಸಾಧಿಸೋದಕ್ಕೆ ಪಣ ತೊಡ್ತೀನಿ. ನನಗೆ ಗೊತ್ತು ನೀನು ನನ್ನ ಸಾಧನೆಗೆ ಸಹಾಯಕನಾಗ್ತೀಯಾ ಅಂತ. ಹಾಗಾಗಿ ದೃಢ ನಿಶ್ಚಯದಿಂದ, ಧ್ಯೇಯದಿಂದ ಈ ಜೀವನವನ್ನು ಅದ್ಭುತವಾಗಿ ಮಾಡುವ ಹಾಗೆ ನನ್ನನ್ನು ಆಶೀರ್ವದಿಸು. ಸೊ ಈ ರೀತಿಯಾದಂತಹ ಪ್ರಾರ್ಥನೆಗಳು ಕೂಡ ವ್ಯಕ್ತಿಯ ಅಂತಃಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇಂಥ ಪ್ರಾರ್ಥನೆಗಳಲ್ಲಿ ಅರ್ಥ ಇಲ್ಲವೆಂದು ಪ್ರಾರ್ಥನೆಯಿಂದ ದೂರ ಆದಷ್ಟು ನಾವು ನಮ್ಮ ಸಾಧನೆಯಿಂದ ದೂರ ಆಗ್ತಾ ಇರ್ತೀವಿ. ಇನ್ನು ಹತ್ತನೇದಾಗಿ ಉತ್ಸಾಹದ ಕೊರತೆ. ಒಬ್ಬ ವ್ಯಕ್ತಿಯ ಸಾಧನೆಗೆ ಉತ್ಸಾಹನೇ ಮೂಲ ಆಗಿರುತ್ತೆ. ಇದನ್ನು ಕೊನೆಯ ತನಕ ಇಟ್ಕೊಳ್ಳೋದು ಬಹಳನೇ ಮುಖ್ಯ ಆಗಿರುತ್ತೆ. ವಿದ್ಯಾರ್ಥಿಗಳಲ್ಲಿ ಪ್ರಾರಂಭದಲ್ಲಿ ಇರ್ತಕ್ಕಂತಹ ಒಂದು ಉತ್ಸಾಹ ಆ ದಿನಗಳು ಕಳೆದ ಹಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಏನಿರ್ಬೋದು? ವಿಷಯ ಸರಿಯಾಗಿ ತಿಳಿದೇ ಇರೋ ಇರೋವಂಥದ್ದು, ತನ್ನ ಸಾಮರ್ಥ್ಯ ತಿಳಿದುಕೊಳ್ಳದೆ ಕೈ ಹಾಕುವಂಥದ್ದು, ಮನೆಯವರಿಂದ ಸರಿಯಾದ ಬೆಂಬಲ ಇಲ್ಲದೇ ಇರುವಂಥದ್ದು, ಪದೇ ಪದೇ ಪರೀಕ್ಷೆಗಳಲ್ಲಿ ಹಿನ್ನಡೆ ಆಗ್ತಾ ಇರುವಂಥದ್ದು, ಗೆಳೆಯರ ವರ್ತನೆ ಹಾಗೆ ಅದರಿಂದ ಆಗ್ತಕ್ಕಂತಹ ಕೆಲವೊಂದು ತೊಂದರೆಗಳು. ಸೊ ಈ ರೀತಿಯಾದಂತಹ ಸಮಸ್ಯೆಗಳಾಗುತ್ತೆ. ಇನ್ನು ಹನ್ನೆರಡನೇದಾಗಿ ಪೂರ್ವಭಾವಿ ತಯಾರಿ ಕೊರತೆ. ಒಂದು ಪರೀಕ್ಷೆ ಕಟ್ಟುವ ಮುಂಚೆ ಅದರ ಒಂದು ಆಳ ಅಗಲ ತಿಳ್ಕೊಳ್ಬೇಕಾಗತ್ತೆ. ಇದನ್ನು ಮಾಡದೆ ಎಲ್ಲರೂ ಕೂಡ ಎಕ್ಸಾಮ್ ಕಟ್ತಾ ಇದ್ದಾರೆ, ನಾನು ಕೂಡ ಎಕ್ಸಾಮ್ ಕಟ್ತೀನಿ ಅನ್ನುವಂತಹ ಒಂದು ಭಾವನೆಯಿಂದ ಪರೀಕ್ಷೆಯನ್ನು ತಗೊಳ್ಳುವಂಥದ್ದು, ಇದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸೋಲಿಗೆ ಕಾರಣ ಆಗುತ್ತೆ. ಇನ್ನು ಕಳಪೆ ಪುಸ್ತಕಗಳು, ಅಂದರೆ ಕಳಪೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಪರೀಕ್ಷೆಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಪ್ರಕಾರ ಬುಕ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಪರೀಕ್ಷೆಗೆ ಸಂಬಂಧಪಟ್ಟ ಸಿಲೆಬಸ್ ಪ್ರಕಾರ ಬುಕ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳದೆ ಸಂಬಂಧ ಇಲ್ಲದೇ ಇರುವಂತಹ ಹಾಗೆ ಕಳಪೆ ಪುಸ್ತಕಗಳನ್ನು ಹಗಲು ರಾತ್ರಿ ಇಡೀ ಓದೋದು, ಇದರಿಂದ ಯಾವುದೇ ರೀತಿಯಂತಹ ಪರಿಣಾಮಕಾರಿ ತಯಾರಿಕೆ ಆಗೋದಿಲ್ಲ. ಇನ್ನು ಪರೀಕ್ಷೆಯ ಸಮಯದಲ್ಲಿ ಪುನರ್ಮನನ ಮಾಡದೇ ಇರುವಂಥದ್ದು, ಅಂದರೆ ವರ್ಷಾನ್ಗಟ್ಟಲೆ ಓದಿದಂತಹ ವಿಚಾರವನ್ನು ಅಥವಾ ವಿಷಯವನ್ನು ಎಕ್ಸಾಮ್ ಟೈಮಲ್ಲಿ ನಾವು ರಿವಿಷನ್ ಮಾಡದೇ ಇದ್ರೆ ಏನಾಗುತ್ತೆ, ಎಲ್ಲ ಶ್ರಮ ಕೂಡ ವ್ಯರ್ಥ ಆಗೋಗುತ್ತೆ. ಬಹಳಷ್ಟು ಅಭ್ಯರ್ಥಿಗಳು ಈ ಟೈಮಲ್ಲಿ ಹೊಸ ವಿಷಯ ಓದುವಂತಹ ಒಂದು ಪ್ರಯತ್ನವನ್ನು ಮಾಡ್ತಿರ್ತಾರೆ. ಇದು ಅವರ ಅಂಕಗಳಿಕೆಗೆ ಎಲ್ಲೋ ಒಂದು ಕಡೆ ಹಿನ್ನಡೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಕೊನೆ ಟೈಮಲ್ಲಿ ಏನು ಮಾಡ್ತಾರೆ, ಎಲ್ಲ ವಿಷಯಗಳು ಕನಿಷ್ಠ ಒಂದು ಸಲನ ಸಲನಾದರೂ ನಾವೇನು ಮಾಡಬೇಕಾಗುತ್ತೆ, ರಿವಿಷನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ರಿವಿಷನ್ ಮಾಡ್ಕೊಳ್ಳೋದೇ ಇರೋದು ಕೂಡ ನಮ್ಮ ಒಂದು ಫೇಲ್ಯೂರ್ಗೆ ಕಾರಣ ಆಗುತ್ತೆ.
ಇನ್ನು ಪ್ರಚಲಿತ ಘಟನೆಗಳ ನಿರ್ಲಕ್ಷ್ಯ ಅಂದರೆ ಕರೆಂಟ್ ಅಫೇರ್ಸ್. ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ನಮಗೆ ಪ್ರಚಲಿತ ವಿಷಯಗಳು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಇವುಗಳನ್ನು ನಾವು ರಿವಿಷನ್ ಮಾಡ್ಕೊಳ್ಬೇಕಾದ್ರೆ ಅಥವಾ ಮನನ ಮಾಡ್ಕೊಳ್ಬೇಕಾದ್ರೆ ದಿನನಿತ್ಯ ನಾವು ಏನು ಮಾಡಬೇಕಾಗತ್ತೆ, ನ್ಯೂಸ್ ಪೇಪರ್ಸ್ನ ಓದಬೇಕಾಗತ್ತೆ. ಬಹಳಷ್ಟು ಅಭ್ಯರ್ಥಿಗಳ ದಿನಪತ್ರಿಕೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಸೊ ಇದು ಅವರ ಒಂದು ಪ್ರಚಲಿತ ವಿಷಯಗಳಲ್ಲಿ ಹಿನ್ನಡೆಗೆ ಕೂಡ ಕಾರಣ ಆಗುತ್ತೆ. ಇನ್ನು ಮುಖ್ಯ ವಿಷಯವನ್ನು ನಿರ್ಲಕ್ಷ್ಯ ಮಾಡೋದು. ಕೆಲವೊಂದು ಎಕ್ಸಾಮ್ಗಳಲ್ಲಿ ಕೋರ್ ಸಬ್ಜೆಕ್ಟ್ ಇರುತ್ತೆ, ಅವುಗಳನ್ನು ಪೂರ್ಣವಾಗಿ ತಯಾರಿ ಮಾಡ್ಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಪಿ ಎಸ್ ಐ ಪರೀಕ್ಷೆಯಲ್ಲಿ ಪ್ರಥಮ ಪತ್ರಿಕೆ ತುಂಬಾ ಇಂಪಾರ್ಟೆಂಟ್. ಅದನ್ನು ನಾವು ಸರಿಯಾಗಿ ಅಧ್ಯಯನ ಮಾಡ್ಕೊಳ್ದೆ ಹೋದರೆ ಫಲಿತಾಂಶ ಕೂಡ ನಮಗೆ ಬರೋದು ಕಠಿಣ ಆಗಿರುತ್ತೆ. ಇನ್ನು ಬೇರೆ ಬೇರೆ ಅಂಶಗಳು ಅಂತ ಅಂದರೆ ಸಂಪೂರ್ಣವಾಗಿ ಓದದೇ ಇರೋದು, ಓದಿರುವಂತಹ ವಿಷಯಗಳನ್ನು ರಿವಿಷನ್ ಮಾಡದೇ ಇರೋದು, ಓದಬೇಕಾದ್ರೆ ಗ್ರೂಪ್ ಸ್ಟಡಿ ಅಥವಾ ಗುಂಪು ಚರ್ಚೆ ಮಾಡದೇ ಇರೋವಂಥದ್ದು, ಓದಿನ ಒಂದು ಹಂಬಲ ಹಾಗೆ ಪ್ರೀತಿ ಇರದೇ ಇರೋವಂಥದ್ದು, ಮೇಲಿಂದ ಮೇಲೆ ನಮಗೆ ಅನಾರೋಗ್ಯದ ಕ ಅನಾರೋಗ್ಯ ಉಂಟಾಗುವಂಥದ್ದು, ಯಾವುದೇ ರೀತಿಯಾದಂತಹ ಗುರಿ ಆಕಾಂಕ್ಷೆ ಇಲ್ಲದೆ ಕಾಟಾಚಾರಕ್ಕೆ ಓದುವಂಥದ್ದು, ಓದಿಗೆ ಮಾನಸಿಕ ತಯಾರಿ ಇರದೇ ಇದ್ದರೆ, ಹಾಗೆಯೇ ಒತ್ತಾಯದಿಂದ ಓದೋದಕ್ಕೆ ಆರಂಭ ಮಾಡಿದ್ರೆ, ಸೊ ಇದೆಲ್ಲವೂ ಕೂಡ ಏನಾಗುತ್ತೆ, ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಸೋಲನ್ನು ಅನುಭವಿಸೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಆಗುತ್ತೆ. ಸೊ ಹಾಗಾಗಿ ಇನ್ನು ಮುಂದೆ ನಾವು ಯಾವುದೇ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರಿತಾ ಇದ್ದೀವಿ ಅಂತಂದಾಗ ಇದು ಎಲ್ಲ ವಿಷಯಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ಎಲ್ಲಿ ಸೋಲ್ತಾ ಇದ್ದೀವಿ ಅನ್ನೋದನ್ನು ನಾವು ನೀಟಾಗಿ ಅನಲೈಸ್ ಮಾಡಿ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ಕೊಳ್ಳೋಣ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.